ಸ್ಟಾರ್ಟ್ ಮಾಡಿ. ಏನೇನು ಹಾಕಿರಿ ಅದಕ್ಕೆ?
ಅದಕ್ಕೆ ಇದು 3 ಫುಟ್ 3 ಇದು ಸಗಣಿ ಬ್ಯಾರ್ಲ.
ಹಾಂ.
3 ಬಕೆಟ್ 20 ಕೆಜಿ.
20 ಕೆಜಿ, ಒಂದು 60 ಕೆಜಿ ಸಗಣಿ.
60 ಕೆಜಿ ಸಗಣಿ ಇದನ್ನ.
ಶೇಂಗಾ ಹಿಂಡಿ ಎಷ್ಟು?
ಶೇಂಗದಿಂದ 5 ಕೆಜಿ. ಒಂದು ಸ್ಲರಿ.
ಹಾಂ, ಪೊಟಾಶ, ಫಾಸ್ಫರಸ್ ಇದು?
ಫಾಸ್ಫರಸ್, ಪಟಾಸ್ ಪಟಾಸ್.
Potash slurry.
Potash slurry.
ಮತ್ತೆ?
5 ಕೋಳಿ ಮಟ್ಟಿ.
ಹಾಕಿ ಇವತ್ತು ಎಷ್ಟು ದಿವಸ ಆತು?
2 ದಿವಸ ಆತು.
ಇದು ಚೆನ್ನಾಗಿ ಫಾರ್ಮೆಂಟೇಷನ್ ಆಗೈತಾ ಹಿಂಗೆ?
ಆಗೈತೆ, ಪರವಾಗಿಲ್ಲ, ಸ್ವಲ್ಪ ಹಂಗೆ ಇದು ಬರ್ತಾ ಇದೆ.
ಹಾಂ.
ಇದು ಗುಳ್ಳಿ ಬರ್ತಾ ಇದಾವೆಲ್ಲ. ಬಿಟ್ಟಿದ್ವಿ ಮಾಡೋದ, ಈಗ ಹಂಗೆ ಮಾಡ್ತದ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈಗ ಬಿಟ್ಟಿದ್ವಿ 2 ವರ್ಷ.
ಅಲ್ಲ, ಈ ಸ್ಲರಿ ಕೆಲಸ ಮಾಡ್ತತಿ ಅನ್ಸತ್ತೆ ಏನಾರು?
ಮಾಡ್ತ ಮಾಡ್ತ ಹೋದ್ಸಲಿ ಮಾಡಿದ್ವಿ, ಮಾಡ್ತೀವಿ.
ಮಾಡ್ತತ?
ಮಾಡ್ತೀವಿ.
ಹಾಂ ಹಾಂ ಇದು ನಾಯ್ತ ಚೆನ್ನಾಗಿ ಕಾಯಿ ಕಸ್ತತ?
ಹೋದ ಹಚ್ಚ ಸಲ ಹಾಕಿದ ಕಚ್ಚಿ ಸಹ ಈ ಸಲ ಪಟ್ ಮತ್ತೆ ಹಾಕೋಣಂತ ಹೊಂಟವಿ, ಬಟ್ ಕಚ್ಚಿದ ಕಚ್ಚಿದ ಮೇಲೆ ಹೇಳ್ತೀವಿ.
ಒಟ್ಟು ಈಗ ರಸಗೊಬ್ಬರದ ಖರ್ಚು ಜಾಸ್ತಿನ, ಇದು ಖರ್ಚು ಜಾಸ್ತಿನ?
ಒಂದೇ ಕಂಟಿನ್ಯೂ ಮಾಡಿಲ್ಲ ಸರ್ ನಾವು.
ಅಲ್ಲಲ್ಲ, ಯಾವ್ದಾರ ಒಂದು ಖರ್ಚು.
ಖರ್ಚು ಕಮ್ಮಿ ಇದು, ಇದೇ ಖರ್ಚು ಕಮ್ಮಿ.
ಇದು ಖರ್ಚು ಕಮ್ಮಿನಾ?
ಇದೇ ಕಮ್ಮಿ.
ಈಗ ನಿಮ್ಮ ದನ ಅದಾವಲ್ಲ ಸರ್?
ಹ್ಞೂ ಸರ್.
ಈಗ ದನ ಅದಾವ ಅಂದಮೇಲೆ ಒಂದಿಷ್ಟು ಮಣ್ಣಿಗೆ ಮರುಜೀವ ಕೊಡೋ ಕೆಲಸ ಮಾಡೋಕೆ ಬೇಡ?
ಮಾಡ್ಬೇಕು.
ಹಾಂ? ಮಣ್ಣಿಗೆ ಮರುಜೀವ. ಈ ಕಡೆ ಬಾ ಒಂದು ನಿಮಿಷ. ಈಗ ನೀವು ಬರೋದು, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್ ಸರ್. ಈಗ ನಂದು ಈ ಸ್ಲರಿ ಮಾಡ್ತೀರಲ್ಲ, ಸ್ಲರಿ, ಹೌದಾ? ಈ ಸ್ಲರಿನಲ್ಲಿ ಪೊಟಾಷ್ ಸ್ಲರಿ ಮಾಡ್ತೀರಿ, ಫಾಸ್ಫರಸ್ ಸ್ಲರಿ ಮಾಡ್ತೀರಿ. ಈ ಕೋಟ್ಯಾನು ಕೋಟಿ ಜೀವಿಗಳ ಅಭಿವೃದ್ಧಿ ಆಕತ್ತಿಲ್ಲ ಇದ್ರಾಗ?
ಆಗುತ್ತೆ.
ಆಗತ್ತಾನೆ?
ಆಗುತ್ತೆ.
ಇದು ಮಣ್ಣಿಗೆ ಬಿದ್ದ ತಕ್ಷಣ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತಿಲ್ಲ?
ಆಗುತ್ತೆ, ಮಾಡುತ್ತೆ ಮಾಡುತ್ತೆ ಮಾಡುತ್ತೆ.
ಯಾಕಂದ್ರೆ ಹಿಂದೆಲ್ಲ ಇದ್ರಾಗ ಒಳ್ಳೆ ಇಳುವರಿ. ಆ ಸಲ ಈಗ ಸುಮಾರು ಒಂದು ಎಷ್ಟು, 3-4 ವರ್ಷದಿಂದ ಎಷ್ಟು ಎಷ್ಟು?
3 ವರ್ಷದಿಂದ.
3 ವರ್ಷದಿಂದ ಎಷ್ಟು ತಗೊಂಡಿದ್ರಿ?
80 ಕ್ವಿಂಟಲ್ ಬಂದಿತ್ತು ಅಲ್ಲಿ ಅವತ್ತು ದೊಡ್ಡ ತೋಟ.
ಅಲ್ಲ, ಎಷ್ಟು ಗಿಡಕ್ಕೆ 80 ಕ್ವಿಂಟಲ್ ಹೇಳೋದು ನೀವು? ಒಂದು ಎಕರೆಗೆ?
ಒಂದು ಎಕರೆಗೆ, 1 ಎಕರೆಗೆ.
ಒಂದು ಎಕರೆಗೆ 80 ಕ್ವಿಂಟಲ್.
157 ಕ್ವಿಂಟಲ್ ಆಗಿತ್ತು.
2 ಎಕರೆ.
2 ಎಕರೆಗೆ ಅವಲ್ಲಿ ಫಸ್ಟಿಗೆ ತೋರಿಸಿದಲ್ಲ ತೋಟ.
ಅವತ್ತು.